ಶಿಕ್ಷಣದಿಂದ ಅವರು ಆ ಸ್ಥಾನವನ್ನು ಹೊಂದಿರುವಂತಹ ಶಿಕ್ಷಕರನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯೋದಿಲ್ಲ. ಆ ಒಂದು ಗುರುಸ್ಥಾನದಲ್ಲಿ ತಾವೇ ಇದ್ದೀರಿ. ತಾವು ನಮ್ಮ ಕಾಯಕ ಏನಿದೆಯೋ, ಅನೇಕ ಜನ, ಅನೇಕ ಸ್ನೇಹಿತರು ಅವರ ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸಬೇಕು ಅನ್ನುವಂಥ ವಿಚಾರದಲ್ಲಿ ಅವರ ಶಿಕ್ಷಣದ ಅನುಗುಣವಾಗಿ ಅನೇಕ ಹುದ್ದೆಯನ್ನು ಅಲಂಕರಿಸಿ ರಾಜ್ಯ ಸರ್ಕಾರಿ ಸೇವೆಯನ್ನು ನಾನು ಸತ್ ಪ್ರಜೆಯನ್ನಾಗಿ ಮಾಡ್ತಕ್ಕಂಥ ಶಕ್ತಿ ತಮ್ಮಲ್ಲಿ ಇದೆಯೋ, ಆ ಶಕ್ತಿಯನ್ನು ತಮ್ಮಲ್ಲಿರ್ತಕ್ಕಂಥ ಆ ಶಾರದೆ ಏನಿದೆಯೋ ಸಂಪೂರ್ಣವಾಗಿರ್ತಕ್ಕಂಥ ದಾರಿಯನ್ನು ಎರೆಯುವುದರ ಮುಖಾಂತರ ಸಾವಿರಾರು ಮಕ್ಕಳ ಜೀವನದಲ್ಲಿ ಅವರ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿರ್ತಕ್ಕಂಥ ಗುರುಸ್ಥಾನದಲ್ಲಿರ್ತಕ್ಕಂಥ ತಾವು. ಅದನ್ನೇ ಆಗಿರ್ತಕ್ಕಂಥ ಡಾಕ್ಟರ್ ರಾಧಾಕೃಷ್ಣನ್ ಅವರು, ನನ್ನನ್ನು ನೀವು ಗೌರವಿಸುವಂಥದ್ದಲ್ಲ, ಯಾರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾರೋ, ಯಾರು ಈ ದೇಶದ ಭವಿಷ್ಯದ ಚಿತ್ರಣವನ್ನು ಬದಲಾವಣೆ ಮಾಡ್ತಕ್ಕಂಥ ಯುವ ಸಮೂಹಕ್ಕೆ ಸರಿಯಾದ ಶಿಕ್ಷಣ ಸಂಸ್ಕಾರವನ್ನು ಕೊಡ್ತಾರೋ ಅವರಿಗೆ ಮೊದಲು ಗುರುಸ್ಥಾನದಲ್ಲಿ ಇಟ್ಟು ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಸಾರ್ವಜನಿಕರು ಮುಂದೆ ಬಂದ ಕರ್ತವ್ಯವನ್ನು ಸರಿಯಾದ ರೀತಿಯಲ್ಲಿ ಪಾಲನೆಯನ್ನು ಮಾಡ್ತೀನಿ. ಅವರ ಆದೇಶಗಳ ಸಂದೇಶಗಳು ಏನು ಕೊಟ್ಟಿದ್ದಾರೋ ಆ ಸಂದೇಶಗಳನ್ನು ನಾವು ಕಲಿಸ್ತಕ್ಕಂಥ ನಾಲ್ಕು ನಮಸ್ಕಾರವನ್ನು ಕೊಡೋದ್ರ ಮುಖಾಂತರ ದೇಶದ ಸತ್ಪ್ರಜೆಯನ್ನಾಗಿ ಮಾಡಿ ಈ ದೇಶದ ಪ್ರಗತಿಯ ಮುಂಚೂಣಿಯಲ್ಲಿ ತರ್ತಕ್ಕಂಥ ಹೆಮ್ಮೆಯ ನಮ್ಮ ವಿದ್ಯಾರ್ಥಿಗಳು ಆಗಬೇಕು ಅಂತ ಕನಸನ್ನು ಕಂಡಿರ್ತಕ್ಕಂಥ ತಾವುಗಳಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಆದರೆ ಇವತ್ತು ಅನೇಕ ಶಿಕ್ಷಕರಿಗೂ ಕೂಡ ನಾವು ಪುರಸ್ಕಾರ ಮಾಡಿದ್ವಿ, ಅನೇಕ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಮಾಡಿದ್ವಿ. ಇದು ನಮ್ಮ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಎಷ್ಟು ಹೊಗಳಿದ್ರು ಸಾಲದು. ಆದರೆ ನಾನು ಅದೇ ರೀತಿ ನಾನು ಖಾಸಗಿ ಸಂಸ್ಥೆಗಳನ್ನ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ತೆಗಳ್ತೀನಿ ಅನ್ನುವಂಥದ್ದಲ್ಲ. ಒಂದು ಕಾಲ ಇತ್ತು ಸರ್ಕಾರಿ ಶಾಲೆಗಳಂದಾಗ ಆಗಿದೆ ಹೊರತು ಇಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಕೊಟ್ಟವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಶಿಕ್ಷಕರನ್ನ ಶಾಲೆಯನ್ನ ನಾವು ಮರೆತು ಬಿಡ್ತೀವಿ ನಾವು. ಆದರೆ ನಮ್ಗೆ ಖುಷಿ ಆಗತ್ತೆ, ಹೆಮ್ಮೆ ಆಗತ್ತೆ. ಇವತ್ತೇನು ನಮ್ಮ ಸರ್ಕಾರ ಎಲ್ಲ ಶಾಲಾ ಮಕ್ಕಳಿಗೆ ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇವತ್ತು ಮಾಡಿದೆ. ಇವತ್ತು ಪಠ್ಯ ಪುಸ್ತಕದಿಂದ ಹಿಡಿದು, ಬಿಸಿ ಊಟದ ಹಿಡಿದು, ಸಮವಸ್ತ್ರವನ್ನು ಕೊಡುವಂಥದ್ದಿರ್ಬೋದು, ಶೂ ಅನ್ನು ಕೊಡುವಂಥದ್ದಿರ್ಬೋದು, ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದಿರ್ಬೋದು, ರಾಗಿ ಮಾಡಿದಂಥ ಹಾಲನ್ನು ಕೊಡುವಂಥದ್ದಿರ್ಬೋದು, ಹೀಗೆ ಎಲ್ಲ ವ್ಯವಸ್ಥೆ ಸರ್ಕಾರ ಮಾಡಿರ್ಬೋದು. ಆದರೆ ಇವೆಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಅದನ್ನ ಕೊಡೋದ್ರ ಮುಖಾಂತರ ಅವರ ಶಿಕ್ಷಣದ ಸದೃಢೀಕರಣ ಮಾಡುವಂತಹದ್ದು ನಿಮ್ಮ ಜವಾಬ್ದಾರಿ ಇರುತ್ತೆ. ಅಂತ ಜವಾಬ್ದಾರಿನ ತಾವು ಮಾಡಿದಿರಿ. ಅಂತ ಜವಾಬ್ದಾರಿಯಿಂದ ಇವತ್ತು ನಮ್ಮ ಜಿಲ್ಲೆಯ ಮಕ್ಕಳು ಎಲ್ಲೇ ಹೋದ್ರು ಕೂಡ ಅವರು ಯಾವುದೇ ಕೋರ್ಸ್ ಉನ್ನತ ಶಿಕ್ಷಣ ಹೋಗಿ ಯಾವುದೇ ಕೋರ್ಸ್ ಹೋದರೂ ಕೂಡ ಮೊದಲನೇ ಸ್ಥಾನದಲ್ಲಿ ಪಾಸ್ ಆಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಆ ಪಾಸ್ ಆದಂಥ ಮಕ್ಕಳು ಏನು ಯಾವ ಶಾಲೆಯಲ್ಲಿ ಕಲಿತಿರೋ ಆ ಶಾಲೆಯ ಶಿಕ್ಷಕರಿಗೆ.
ಅವರ ಸಾಧನೆ ನೋಡಿದಾಗ ಆ ತಂದೆ ತಾಯಿಗಳಿಗಿಂತಲೂ ಹೆಚ್ಚಿನ ಖುಷಿ ಆ ಶಾಲೆಯ ಶಿಕ್ಷಕರಿಗೆ ಆಗುವಂತಹದ್ದು. ಹೀಗೆ ಅನೇಕ ರೀತಿಯಲ್ಲಿ.